ಚಂದನ್ ಶೆಟ್ಟಿ ಮತ್ತು ಸಂಜನಾ ಅವರೀಗ ಜೊತೆಲಿ ಎರಡನೇ ಮದುವೆ ಆಗ್ತಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಸಂಜನಾಗೆ ಇದು ಮೊದಲನೇ ಮದುವೆ ಆಗಿದ್ದರೆ ಚಂದನ್ ಶೆಟ್ಟಿ ಅವರಿಗೆ ಇದು ಎರಡನೇ ಮದುವೆ ಆಗ್ತದೆ. ನಿವೇದಿತಾ ಗೌಡ ಇಂದ ಇತ್ತೀಚೆಗೆ ಡಿವೋರ್ಸ್ ಪಡೆದುಕೊಂಡ ನಂತರ ಚಂದನ್ ಶೆಟ್ಟಿ ಅವರು ತುಂಬಾ ಮೈಸೂರಿನಲ್ಲೂ ಕೂಡ ಒಂದು ಒಳ್ಳೆ ವಿಲ್ಲಾನು ಕೂಡ ಕಟ್ಟಿಸ್ತಿದ್ದಾರೆ. ಅದು ನಿಮಗೂ ಸಹ ಗೊತ್ತಿದೆ. ಇದೇ ಸಂದರ್ಭದಲ್ಲಿ ಮತ್ತೊಂದು ಸಿಹಿ ಸುದ್ದಿ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಸಂಜನಾ ಅವ್ರ ಜೊತೆ ಎರಡನೇ ಮದುವೆ ಆಗ್ತಿದ್ದಾರೆ ಅಂತ ಅನ್ನೋ ಸುದ್ದಿಗಳು ಹರಿದಾಡ್ತಿದೆ. ಇದೇ ಸಂದರ್ಭದಲ್ಲಿ ಈಗ ಸಂಜನಾ ಅವರು ಕೂಡ ಇದೊಂದು ರೂಮರು, ದಯವಿಟ್ಟು ನಾನು ಅವರು ಒಳ್ಳೆ ಸ್ನೇಹಿತರು, ಹಾಗೆ ಜೊತೆಲಿ ಸಿನಿಮಾ ಮಾಡಿದ್ದೀವಿ, ಹಾಗೆ ಆಲ್ಬಮ್ ಸಾಂಗ್ ಕೂಡ ಮಾಡಿದ್ದೀವಿ, ಅಷ್ಟರ ಮಟ್ಟಿಗೆ ನಾವು ಇಬ್ಬರು ಮದುವೆ ಆಗ್ತಿದ್ದೀವಿ ಅಂತಲ್ಲ, ದಯವಿಟ್ಟು ಈಗ ಈ ಥರ ಇಲ್ಲ ಸಲ್ಲದ ಸುದ್ದಿಗಳನ್ನ ಹರಿದಾಡಿಸ್ಬೇಡಿ, ನಾವು ಇಬ್ಬರು ಒಳ್ಳೆ ಸ್ನೇಹಿತರು ಮಾತ್ರ ಅಂತೇಳಿ ಸಂಜನಾ ಅವರು ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಆದರೆ ಚಂದನ್ ಶೆಟ್ಟಿ ಅವರು ಯಾವುದೇ ಕ್ಲಾರಿಟಿನೂ ಕೂಡ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಮೈಸೂರಿನಲ್ಲಿ ಕೂಡ ಈಗ ಹೊಸದಾಗಿ ವಿಲ್ಲಾ ಕೂಡ ಸಂಜನಾ ಅವ್ರಿಗೋಸ್ಕರನೇ ಪರ್ಚೇಸ್ ಮಾಡಿದ್ದಾರೆ, ಅದನ್ನು ಅವ್ರಿಗೋಸ್ಕರ ತಯಾರಿಸ್ತಿದ್ದಾರೆ, ರೆಡಿ ಮಾಡ್ತಿದ್ದಾರೆ ಅಂತ ಕೂಡ ಸುದ್ದಿಗಳು ಕೂಡ ಹರಿದಾಡ್ತಿದೆ. ಇನ್ನು ನಿವೇದಿತಾ ಗೌಡ ಇದನ್ನೆಲ್ಲ ನೋಡಿ ಹೊಟ್ಟೆನಲ್ಲಿ ಜಲಸಿಟ್ಕೋಬೇಕಾಗಿದೆ ಅಷ್ಟೇ. ಯಾಕೆಂದರೆ ಚಂದನ್ ಶೆಟ್ಟಿ ಮಾಡಿಸ್ತಾರಂತ ಈ ಮನೆ ನೋಡಿ ನಿಜಕ್ಕೂ ಕೂಡ ನಿವೇದಿತಾ ಗೌಡ ತುಂಬಾ ಹೊಟ್ಟೆ ಉರ್ಕೊಂತಿರ್ತಾರೆ ಇರಬೇಕು ಅನ್ಸುತ್ತೆ. ಇತ್ತೀಚೆಗೆ ನಿವೇದಿತಾ ಗೌಡ ಶೋಗಳು ಕೂಡ ಹಂಗೆ ನೋಡಿ ಸಾಕಷ್ಟು ಜನ ನೆಟ್ಟಿಗರು ಕೂಡ ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಚಂದನ್ ಶೆಟ್ಟಿ ಇದೇ ಕಾರಣಕ್ಕೆ ನೀವು ಬಿಟ್ಟಿರಬೇಕು ಅಂತಲೂ ಕೂಡ ನಿವೇದಿತಾ ಗೌಡಗೆ ಒಂದು ಕಡೆ ಕಾಲು ಎಳಿತಿದ್ದಾರೆ, ಮತ್ತೊಂದು ಕಡೆಗೆ ಸಂಜನಾ ಜೊತೆ ಎರಡನೇ ಮದುವೆ ಹಾಗೂ ಸಪ್ತಪದಿ ತುಳಿತಿದ್ದಾರೆ ಅಂತ ಕೂಡ ಸುದ್ದಿಗಳು ಕೂಡ ಹಾಗೂ ರೂಮರ್ಸ್ಗಳು ಕೂಡ ಹರಿದಾಡ್ತಿದೆ. ಇದೆಷ್ಟು ಮಟ್ಟಿಗೆ ನಿಜ ಅನ್ನೋ ಸುಳ್ಳು ಅವರೇ ಕ್ಲಾರಿಟಿ ಕೊಡಬೇಕಾಗಿದೆ.